ಇಂಡಿಯಾಗೆ ಬಂದೆ.
ಹಾ
ಯು ಎಸ್ ಯು ಎಸ್ ಅಲ್ಲಿ ನಾನು ಯು ಎಸ್ ಅಲ್ಲಿ ವಾಸ ಆಗ್ತೀನಿ.
ಹಾ ಓಕೆ.
ಮತ್ತೆ ಅಲ್ಲಿ ಆ, ತುಂಬಾ ಹೈಜೆನಿಕ್ ಇರುತ್ತೆ.
ಹೈಜೆನಿಕ್ ಇರುತ್ತೆ.
ಇಲ್ಲಿ ಆ, ತುಂಬಾ ಹೈಜೆನಿಕ್ ಇದೆ.
ಇದೆ, ಹೈಜೆನಿಕ್ ಇದೆ, ಸೇಮ್ ಆಗಿದೆ.
ಸೇಮ್ ಸೇಮ್ ಆಗಿದೆ, ಸೇಮ್ ಆಗಿದೆ. ಹಾ, ಎಲ್ಲ ಬನ್ನಿ, ತುಂಬಾ ಚೆನ್ನಾಗಿದೆ ಇಲ್ಲಿ.
ಓಕೆ, ಬನ್ನಿ. ಓಕೆ, ತುಂಬಾ ಚೆನ್ನಾಗಿದೆ. Everything is good.
Everything is good.
ಆ ನೋಡಿ ಫ್ರೆಂಡ್ಸ್, ಈಗ ಟೋಪಿ ತರ ಯಾವ ತರ ಒಂದು ಡಿಸೈನ್ ಮಾಡ್ತಾ ಇದಾರೆ ಅಂತ ಮಸಾಲೆ ದೋಸೆಯಲ್ಲಿ ಮಾಡ್ತಾರೆ. ಆ ಬನ್ನಿ ಯಾಕೆ. ಆ ನೋಡಿ ಫ್ರೆಂಡ್ಸ್, ಇದು ಬಿಸಿ ಬಿಸಿ rice bath ಅಲ್ಲೇ. ಆ ನೋಡಿ ಫ್ರೆಂಡ್ಸ್, ಈಗ ಇಡ್ಲಿನ ತೆಗಿತಾ ಇರುವಂತದ್ದು. ಸೊ ನೋಡಿ ಈಗ ಯಾವ ತರ ಒಂದು ಬಿಸಿ. ಹಾಗೇನೆ ಇಲ್ಲಿ ಸಿಟ್ಟಿಂಗು ಕೂಡ ಫುಲ್ ರಶ್ ಆಗಿರುವಂತದ್ದು ನೀವು ನೋಡಿ. ಇದು ಎರಡನೇ ಬೇಸನ್ ಇಲ್ಲಿ ಮಾಡಿರುವಂತದ್ದು ಇದು. ಸ್ನೇಹಿತರೆ ನಮಸ್ಕಾರ. ಆ, ನಾವಿರುವಂತಹ ಸ್ಥಳ ಬಂದು ಇವತ್ತು mandya ಜಿಲ್ಲೆ ಮದ್ದೂರು ತಾಲೂಕು. ಸೊ ಇಲ್ಲಿ ನಾ ಆಗ್ಲೇ ತೋರಿಸ್ದಂಗೆ ವಿನಾಯಕ ಮೆಸ್ ಅನ್ಬಿಟ್ಟು. ಸೊ ಇವರು ಬೆಳಗಿನ ತಿಂಡಿ ಮತ್ತೆ ಮಧ್ಯಾಹ್ನದ ಊಟವೆಲ್ಲವನ್ನು ಕೂಡ ಮಾಡ್ತಾರೆ. ಸೊ ಇವರು ಮಧ್ಯಾಹ್ನದ ಊಟಕ್ಕೆ ಒಬ್ಬಟ್ಟು ಊಟ ತುಂಬಾ ಸ್ಪೆಷಲ್ ಅಂತ ಹೇಳ್ತಾ ಇದ್ದಾರೆ. ಸೊ ಬೆಳಗಿನ ತಿಂಡಿ ಮತ್ತೆ idli, ದೋಸೆ ಮತ್ತೆ ಚಿತ್ರಾನ್ನ, ಆ, ಮತ್ತೆ ರಾಗಿ ದೋಸೆಯನ್ನು ಕೂಡ ಇಲ್ಲಿ ಸ್ಪೆಷಲ್ ಆಗಿ ಮಾಡ್ತಾರೆ. ಸೊ ನಾವೆಲ್ಲವನ್ನು ಯಾವ ತರ ಮಾಡ್ತಾರೆ ಅಂದ್ಬಿಟ್ಟು ನಾನು ಅವರಿಂದನೇ ಕೇಳಿ ಹೇಳ್ತೀನಿ. ಆ, ಬನ್ನಿ ಫ್ರೆಂಡ್ಸ್ ಹೋಗೋಣ. ಸರ್ ನಮಸ್ಕಾರ.
ನಮಸ್ತೆ, ಡಾಕ್ಟರ್ ಗೋವಿಂದ್ ಅಂದ್ಬಿಟ್ಟು.
ಸರ್ ನಿಮ್ಮ ಹೆಸರು ಸರ್? ಸರ್ ನೀವು ಯಾವಾಗಿಂದ ಇಲ್ಲೆಲ್ಲ ಬರ್ತೀರಾ ಹೋಟ್ಲಿಗೆ?
ಓಪನ್ ಇಂದ ಬರ್ತಾ ಇದೀವಿ, ಮದ್ದೂರೇ, ಪ್ರಾಪರ್ ಮದ್ದೂರನ್ನೇ.
ಹಾ, ಓಕೆ
ಆ, ನಮ್ಮ ಆತ್ಮೀಯ ಹುಡುಗ, ಆಯ್ತಾ?
ಓಕೆ,
ಅದು ಆತ್ಮೀಯ ಅನ್ನೋದಲ್ಲ, ತುಂಬಾ ತಿಂಡಿ ಚೆನ್ನಾಗಿರ್ತದೆ, ಫುಡ್ ಚೆನ್ನಾಗಿರುತ್ತೆ.
ಹೌದು, ಹಾ,
ನಮ್ಮಲ್ಲಿ ಏನೇ ನಾವು ಸರ್ಕಾರಿ ಫಂಕ್ಷನ್ ಆದ್ರೂ ನಾವು ಇಲ್ಲೇ ಆರ್ಡರ್ ಕೊಡ್ತೀವಿ, ಆಯ್ತಾ?
ಹೌದಾ, ಓಕೆ,
ವಾರದಲ್ಲಿ ಎರಡು ದಿನ ಹೋಳಿಗೆನೂ ಮಾಡ್ತಾರೆ ಇದು.
ಹಾ,
ನಿಮ್ಗೆ ಏನೋ ವಿಶೇಷವಾಗಿ ಏನೋ ಹೋಳಿಗೆ ಬೇಕು ಮಾಡ್ಕೊಡ್ತಾರೆ.
ಓಕೆ, ಹೌದು,
ಹಾಗೆ ತಿಂಡಿ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ಜೊತೆಗೆ ಅಷ್ಟೇ ಸರ್ವಿಸ್ ಚೆನ್ನಾಗಿ ಕೊಡ್ತಾನೆ. ಆಮೇಲೆ ಬಿ ಎ ಓದಿದ್ರು ಸುಧಾ ಸ್ಮೂತ್ ತುಂಬಾ ಚೆನ್ನಾಗಿ ಜನರು ಚೆನ್ನಾಗಿ ಮಾಡ್ತಾನೆ, ಚೆನ್ನಾಗಿ ಸರ್ವಿಸ್ ಕೊಡ್ತಾರೆ.
ಓಕೆ ಸರ್, ಹೌದು ಸರ್.
ಹಂಗಾಗಿ ಯಾವತ್ತೇ ಬರೋಕ್ಕೂ ಖುಷಿ ಆಗುತ್ತೆ ನಮ್ಗೆ. ನಮ್ಮ ಮನೆ ಬಂದ ಹಾ, ಎಲ್ಲ ಎಲ್ಲ ಎಲ್ಲಾ ತಿಂಡಿಗಳು ಇಷ್ಟ ಆಗುತ್ತೆ.
ಟೇಸ್ಟ್ ಎಲ್ಲ ನಿಮ್ಗೆಲ್ಲ ಇಷ್ಟ ಆಗಿದೆ ಸರ್? ಓಕೆ
ಇಂತೆ ಒಂತಿಲ್ಲ, ಪ್ರತಿಯೊಂದು ಇಷ್ಟ ಇಷ್ಟ ಆಗುತ್ತೆ.
ಓಕೆ ಸರ್, ಓಕೆ. ಕ್ಲೀನು ಮತ್ತೆ ಹೈಜಿನಿಕ್ ಎಲ್ಲ ಚೆನ್ನಾಗಿದೆ ಸರ್ ಇಲ್ಲಿ.
ಹಾ, ಫೈನ್, ಸರಿ, ಚೆನ್ನಾಗಿರುತ್ತೆ.
ನೋಡಿ ಫ್ರೆಂಡ್ಸ್, ಇದು idli ಬೇಯಿಸ್ತಾ ಇರುವಂತದ್ದು, ಇದು ಎರಡು ಕಡೆ ಬೇಯಿಸ್ತಾ ಇರುವಂತದ್ದು. ಏಕೆ ಆ ಆಕ್ಚುಲಿ ಇವರು ಇಡ್ಲಿಗೆ ತುಂಬಾ ಜಾಸ್ತಿ ಫೇಮಸ್ ಆಗಿರೋದ್ರಿಂದ ಇಲ್ಲಿ ತುಂಬಾ ಸ್ಮೂತ್ ಆಗಿರುತ್ತೆ idli. ಸೊ ಹಂಗಾಗಿ ಆ idli ನೋಡಿ ಎಷ್ಟು ಖಾಲಿ ಆಗುತ್ತೆ ಅಂತ ಇಲ್ಲಿ ದೊಡ್ಡ ಬೇಸನ್ ಅಲ್ಲಿ ಮಾಡಿರುವಂತದ್ದು ಇದು. ಆ ಇಡ್ಲಿಗೆ ಫೇಮಸ್ ಆಗಿರೋದ್ರಿಂದ ಡೈಲಿ ಇಲ್ಲ ಅಂದ್ರೂ ಒಂದು ಅಂದಾಜು ಒಂದು ಸಾವಿರ idli ಖಾಲಿ ಆಗುತ್ತೆ ಅಂತ ಹೇಳ್ತಾ ಇದಾರೆ. ಸೊ ನೋಡಿ ಇದೆಲ್ಲ ಇಡ್ಲಿಗೆ ಸಂಬಳ ಮಾಡಿರುವಂತದ್ದು ಇದು. ನೋಡಿ ಈಗ ಯಾವ ತರ ಒಂದು ಆ ಬೇಯಿಸ್ಲಿಕ್ಕೆ ಹಾಕ್ತಾ ಇದಾರೆ ಅಂತ. ಆ ನೋಡಿ ಫ್ರೆಂಡ್ಸ್, ಈಗ ಇಡ್ಲಿನ ತೆಗಿತಾ ಇರುವಂತದ್ದು. ಸೊ ನೋಡಿ ಈಗ ಯಾವ ತರ ಒಂದು ಬಿಸಿ ಬಿಸಿ ಇಡ್ಲಿನ ಅಲ್ಲೇ ಕೊಡ್ತಾರೆ ಅಂತ ಇವರು.
ಸೊ ನೋಡಿ, ಇವ್ರು ಯಾವುದೇ ಒಂದು ಪ್ಲೇಟ್ಗೆ ಯಾವುದೇ ಒಂದು ಪೇಪರ್ ನ ಯಾವುದೇ ಯೂಸ್ ಮಾಡ್ಲಿಲ್ಲ ಇವರು. ಸೊ idli ಕೂಡ ಎಷ್ಟು ಸ್ಮೂತ್ ಆಗಿದೆ ಅಂತ. ಏನ್ ಕಸ್ಟಮರ್ ಬರ್ತಾರೆ ಅಲ್ಲೇ ಬಿಸಿ ಇಡ್ಲಿನ ಕೊಡುವಂತದ್ದು ಇವರು. ಹಾ ನೋಡಿ ಫ್ರೆಂಡ್ಸ್, ಇದು ಸ್ಪೆಷಲ್ ದೋಸೆ ಅಂತ ಹಾಕ್ತಾ ಇದಾರೆ ಈಗ. ಸೊ ನೋಡಿ ಬನ್ನಿ ಯಾವ ತರ ಮಾಡ್ತಾರೆ ಅಂತ ನೋಡೋಣ. ಹಾ ನೋಡಿ ಎಷ್ಟು ದೊಡ್ಡದಾಗಿ ಒಂದು ನೀಟಾಗಿ ರೌಂಡ್ ಆಗಿ ಮಾಡ್ತಾ ಇದಾರೆ ಅಂತ. ರೆಡ್ ಚಟ್ನಿನ ಹಾಕ್ತಾರೆ ಈಗ ಮಸಾಲೆ ದೋಸೆ ಮಾಡ್ತಾ ಇರುವಂತದ್ದು ಇದು. ಆಕ್ಚುಲಿ ಇವರು ಒಂದು ಟೋಪಿ ತರ ಒಂದು ಡಿಸೈನ್ ಮಾಡ್ತಾರೆ ಅಂತ ಹೇಳಿ ಬನ್ನಿ ಯಾವ ತರ ಮಾಡ್ತಾರೆ ಅಂತ ನಾನು ತೋರ್ಸ್ಕೊಡ್ತೀನಿ. ಆ ನೋಡಿ ಫ್ರೆಂಡ್ಸ್, ಈಗ ಟೋಪಿ ತರ ಯಾವ ತರ ಒಂದು ಡಿಸೈನ್ ಮಾಡ್ತಾ ಇದಾರೆ ಅಂತ ಮಸಾಲೆ ದೋಸೆಯಲ್ಲಿ ಮಾಡ್ತಾ ಇರುವಂತದ್ದು ಇದು. ಸೊ ಆಕ್ಚುಲಿ ಮಸಾಲೆ ಬೇಕು ಅಂತಂದ್ರೆ ಇವರು ಸೈಡ್ ಅಲ್ಲಿ ಕೊಡ್ತಾರೆ. ಸೊ ನೋಡಿ ಈಗ ಯಾವ ತರ ಬಂದಿದೆ ಅಂತ. ಹಾ ನೋಡಿ ಇದು ಟೋಪಿ. ಹಾ ನೋಡಿ ಫ್ರೆಂಡ್ಸ್, ಇದು ಸೆಟ್ ದೋಸೆ ಮಾಡಿರುವಂತದ್ದು. ಇದು ಸೀಟಿಗೆ ಸೆಟ್ ದೋಸೆ ಕೊಡ್ತಾ ಇರುವಂತದ್ದು. ಅದಕ್ಕೆ ಇವರು ಒಂದ್ ಏನೋ ಒಂದು ರೆಡ್ ಚಟ್ನಿ, ಆ ಮತ್ತೆ ಉದ್ದಿನ vada, ಮತ್ತೆ ಈಗ ಸಾಗುನ ಕೊಟ್ಟಿರುವಂತದ್ದು ಇದು. ಸರ್ ನಮಸ್ಕಾರ.
ನಮಸ್ತೆ ಸರ್.
ಆ ಸರ್ ನಿಮ್ಮ ಹೆಸರು ಸರ್?
ವೇಣುಗೋಪಾಲ್ ಅಂತ.
ವೇಣುಗೋಪಾಲ್ ಅಂತ.
ಹಾ, ಇವ್ರು ನಮ್ಮ ತಾಯಿಯವರು ಸುಧಾ ಅಂತ.
ಸರ್ ಇವರು ಮೇಡಮ್ ಹೆಸರು? ತಾಯಿಯವರು.
ಹಾ, ಅವ್ರು ನಮ್ಮ ತಂದೆ ಶಿವಕುಮಾರ್ ಅಂತ.
ಸರ್ ಇವರು ಸರ್ ಶಿವಕುಮಾರ್. ಹಾ ಸರ್ ಹೇಳಿ ಸರ್, ಇದು ಹೋಟೆಲ್ ಸ್ಟಾರ್ಟ್ ಆಗಿ ಎಷ್ಟು ವರ್ಷ ಆಯ್ತು?
ಹೋಟೆಲ್ ಒಂದ್ ಹತ್ತು ವರ್ಷ ಆಯ್ತು ಸರ್.
ಓಕೆ ಓಕೆ
ನಮ್ಮ ತಾಯಿಯವರೇ ಸ್ಟಾರ್ಟ್ ಮಾಡಿದ್ದು. ಅವರು ಚಿಕ್ಕ ಪುಟ್ಟದಾಗ ಮನೇಲಿ ಮಾಡ್ಕೊ ಬರ್ತಾ ಇದ್ರು.
ಹಾ
ಆಮೇಲೆ ಆಮೇಲೆ ದೊಡ್ಡದಾಗ್ ಮಾಡಿದ್ರು ಸರ್.
ಓಕೆ.
ಜನಗಳ
ಹಾ ಸರ್ ಇಲ್ಲಿ ನಿಮ್ಮ ವರ್ಕರ್ಸ್ ಎಲ್ಲ ಎಷ್ಟು ಜನ ಇದ್ದಾರೆ? ಯಾರು?
ಇಲ್ಲಿ ಒಂದು ಆರೇಳು ಜನ ಇದ್ದಾರೆ ಸರ್.
ಓಕೆ.
ಹಾ, ಮಾಮೂಲಿ ಆರೇಳು ಜನ ಇದ್ದಾರೆ.
ಹಾ
ನಾವು ಅವರು ಎಲ್ಲ ಸೇರಿ ಮಾಡ್ತಾರೆ.
ಆಮೇಲೆ ಊಟ ತಿಂಡಿ ಎಲ್ಲ ಯಾವ ತರ ಮಾಡ್ತೀರಾ ನೀವು?
ಊಟ ತಿಂಡಿ ಅಂದ್ರೆ ಬೆಳಿಗ್ಗೆ ತಿಂಡಿ ಐಟಮ್ಗಳು ಇರುತ್ತೆ ಸರ್. ಬಿಸಿ ತಟ್ಟೆ idli ಇರುತ್ತೆ.
ಹಾ
ದೋಸೆಲಿ ಒಂದ್ ಐದಾರು ತರ ರಾಗಿ ದೋಸೆ, ಸೆಟ್ ದೋಸೆ.
ರಾಗಿ ದೋಸೆ ಮಾಡ್ತೀರಾ? ಓಕೆ.
ಹೌದೌದು, ರಾಗಿ ದೋಸೆ.
ಇಲ್ಲ ತುಂಬಾ ಫೇಮಸ್ ಇಲ್ಲಿ ರಾಗಿ ದೋಸೆ, ಚೆನ್ನಾಗಿ ಹೋಗುತ್ತೆ.
ರಾಗಿ ದೋಸೆ ಚೆನ್ನಾಗಿ ಶುಗರ್ ಪೇಷಂಟ್ಗಳಿಗೆ ಅವ್ರಿಗೆ ಇವ್ರಿಗೆಲ್ಲ ಇಷ್ಟ ಪಡ್ತಾರೆ ಸರ್.
ಹಾ ಇಷ್ಟಪಡ್ತಾರೆ.
ಹೌದೌದು, ರಾಗಿ ದೋಸೆ.
ಓಕೆ
ಆಮೇಲೆ ಮಸಾಲೆ ಸೆಟ್ಟು, ಪ್ಲೈನು, ಆ ತರ ದೋಸೆಗಳು, ಚಪಾತಿ ಇರುತ್ತೆ, ಪಲಾವು, ಚಿತ್ರಾನ್ನ, ಬಿಸಿಬೇಳೆ ಬಾತು ಈ ತರ ಇರುತ್ತೆ ಸರ್.
ಓಕೆ ಹಾ ಓಕೆ ಓಕೆ ಓಕೆ.
ಹಾ,
ಆಮೇಲೆ ಮಧ್ಯಾಹ್ನ ಊಟಕ್ಕೆ ಏನಿರುತ್ತೆ ಸರ್?
ಮಧ್ಯಾಹ್ನ ಊಟಕ್ಕೆ ಬಿಸಿ ರಾಗಿ mudde ಊಟ ಇರುತ್ತೆ, ಚಪಾತಿ ಊಟ ಇರುತ್ತೆ.
ಹಾ ಓಕೆ ಓಕೆ.
ಆಮೇಲೆ ಸೋಮವಾರ ಮತ್ತೆ ಗುರುವಾರ ಒಬ್ಬಟ್ಟು ಊಟ ಇರುತ್ತೆ ಸರ್.
ಒಬ್ಬಟ್ಟು ಊಟ ಇರುತ್ತೆ ಸರ್?
ಒಬ್ಬಟ್ಟು ಊಟ, ಹೋಳಿಗೆ ಊಟ ಸೋಮವಾರ ಗುರುವಾರ.
ಹಾ ಹೋಳಿಗೆ ಊಟ ಇರುತ್ತೆ.
ಹೌದು.
ಓಕೆ.
ಮತ್ತೆ ನೈಟು ಒಂದು ಏಳುವರೆ ಸ್ಟಾರ್ಟ್ ಆಗುತ್ತೆ, ಏಳುವರೆಯಿಂದ ಹತ್ತು ಗಂಟೆವರೆಗೂ ಇರುತ್ತೆ ಸರ್.
ಹಾ ಓಕೆ, ನೈಟು ಎಲ್ಲ ಮಾಡ್ತೀರಾ?
ನೈಟು ಚಪಾತಿ ಊಟ, mudde ಊಟ ಇರುತ್ತೆ ಸರ್.
ಓಕೆ. ಹಾ ಮತ್ತೆ ರಜಾ ಎಲ್ಲ ಯಾವತ್ತು ಮಾಡ್ತೀರಾ ಸರ್?
ರಜಾ ನಾವು ಯೂಶಲಿ ಯಾವಾಗೂ ಮಾಡಲ್ಲ ಸರ್.
ಓಕೆ
ಏನಾದ್ರು ಅಪರೂಪ, ನಮ್ಗೆ ಯಾವಾಗಾರ ಮಾಡ್ಬೇಕು ಅಂದಾಗ ಏನಾರು ಫಂಕ್ಷನ್ ಇದ್ದಾಗ ಅವಾಗ ಮಾಡ್ತೀವಿ ಸರ್.
ಓಕೆ
ಅದ್ ಬಿಟ್ರೆ ಯಾವಾಗ ಇರಲ್ಲ, ಪ್ರತಿದಿನ ಇರುತ್ತೆ.
ಓಕೆ ಓಕೆ.
ಏನಿಲ್ಲ ಸರ್, ರುಚಿ ಶುಚಿ ಶ್ರಮ ಪಡ್ಬೇಕು.
ಹಾ ಹೌದು
ಈಗ ಇನ್ನೊಬ್ರು ಮಾಡ್ತಾವ್ರೆ, ಈಗ ಅಲ್ಲಿ ಕ್ಲಿಕ್ ಆಗೋಯ್ತು, ನಾವ್ ಮಾಡ್ತೀವಿ ಅನ್ನೋದು ಆತರ ಅಲ್ಲ ಸರ್.
ಹೌದು ಹೌದು ಹಾ
ಈ ಶ್ರಮ, ನಾವ್ ಬೆಳಗ್ಗೆ ಎದ್ದು ನಮ್ಗೆ ಈಗ ನಾವು ಹತ್ತು ಜನ ಕೊಡ್ಬೋದು ಟೈಮ್ ಸರಿಯಾಗಿ ಊಟ, ಆದ್ರೆ ನಾವೇ ಟೈಮ್ ಸರಿಯಾಗಿ ಊಟ ಮಾಡಿರಲ್ಲ.
ಹೌದು ಹೌದೌದು, ಶ್ರಮ ಪಡ್ಬೇಕು.
ಆದ್ರೆ ಶ್ರಮ ಪಡ್ಬೇಕು ಸರ್.
ತಿಂಡಿ ಮಾಡೋದೇ ಹತ್ತುವರೆ ಹನ್ನೊಂದು ಗಂಟೆ, ಈಗ ಹನ್ನೊಂದು ಗಂಟೆ ಆಗಿದೆ ಸರ್. ನಾವ್ ಇನ್ನ ತಿಂಡಿ ಮಾಡಿಲ್ಲ.
ಹೌದು.
ಹಂಗೆ ಶ್ರಮ ಪಡ್ಬೇಕು ಸರ್.
ಹಾ ಹೌದು.
ಬೆಳಗ್ಗೆ ನಾ ನಾಲ್ಕೂವರೆ ಐದ್ ಗಂಟೆ ಎದ್ದೇಳ್ಬೇಕು, ಶ್ರಮ ಪಡ್ಬೇಕು.
ಹಾ ಹಾ
ಆ ಆತರ ಸರ್. ಶ್ರಮ ಪಟ್ಟು ನಾನು ಈ ತರ ಮಾಡ್ತೀನಿ ಅಂದ್ರೆ ಬರ್ಬೇಕು, ಇಲ್ಲ ಅಂದ್ರೆ ಆ, ಇದ್
ಹಾ ಆ ನೋಡಿ ಫ್ರೆಂಡ್ಸ್, ಇದು rice bath ಒಂದು ಬೇಸನ ಖಾಲಿಯಾಗಿ ಮತ್ತೆ ಈಗ ಎರಡನೇ ಬೇಸನ ಇಲ್ಲಿ ಮಾಡಿರುವಂತದ್ದು ಇದು. ಸೊ ನೋಡಿ, ಇದು rice bath ಕೂಡ ಎಷ್ಟು ನೀಟಾಗಿ ಮಾಡಿದ್ದಾರೆ ಅಂತ. ಬಿಸಿ ಬಿಸಿ rice bath ಕೊಡ್ತಾರೆ ಇವರು. ಸೊ ಇಲ್ಲಿ ಆಕ್ಚುಲಿ ಇಲ್ಲಿ ಸೀಟಿಂಗ್ ಗಿಂತ ಸ್ಟಾಫ್ ಅಲ್ಲೇ ಜಾಸ್ತಿ ಹೋಗುವಂತದ್ದು.
ಅಣ್ಣ, ಮೂರ್ ಚೊಟ್ಟ ಹಾಕಿದೀರಾ?
ಹೌದಾ, ಸೂಪರ್ ಹಾಗಾದ್ರೆ. ಆ ನೋಡಿ ಫ್ರೆಂಡ್ಸ್, ಇದು ಆಕ್ಚುಲಿ vada ಬಂದು ಐದು ರೂಪಾಯಿ ಅಷ್ಟೇನೆ. ನೀವು ಬೇರೆ ಕಡೆ ನೋಡಿರ್ಬೋದು ಹದಿನೈದರಿಂದ ಇಪ್ಪತ್ತು ರೂಪಾಯಿ ತಗೋತಾರೆ. ಸೊ ಇವ್ರು ಆಕ್ಚುಲಿ ಒಂದು ಐದು ರೂಪಾಯಿಗೆನೆ ಇವರು ಉದ್ದಿನ vada ಕೊಡ್ತಾ ಇರುವಂತದ್ದು ಇದು. ಆ ನೋಡಿ ಫ್ರೆಂಡ್ಸ್, ಇದು ಬಿಸಿ ಬಿಸಿ rice bath ಅಲ್ಲೇ ಕೊಡ್ತಾ ಇರುವಂತದ್ದು. ಏನ್ ಸೀಟಿಂಗ್ ಅಲ್ಲಿ ಕೂತಿದ್ದಾರೆ ಅವರಿಗೆ ಏನು ಒಂದು ಹಾಫ್ ಏನಾದ್ರು ದೋಸೆ ಅಥವಾ idli ತಗೊಂಡಿದ್ರೆ ಅಲ್ಲೇ ಬಿಸಿ ಬಿಸಿ rice bath ನ ಪಾರ್ಸಲ್ ಕೊಡುವಂತದ್ದು ಇದು. ಆಕ್ಚುಲಿ ಏನ್ ಸೀಟಿಂಗ್ ಗೆ ಅವ್ರದ್ದೇ ಒಂದು ಸರ್ವಿಸ್ ಕೂಡ ಇದೆ. ಆಕ್ಚುಲಿ ನೀವು ಯಾವುದೇ ಒಂದು ಸೆಲ್ಫ್ ಸರ್ವಿಸ್ ಮಾಡೋಂಗಿಲ್ಲ. ರೆಡ್ ಚಟ್ನಿನ ಮಾಡಿರುವಂತದ್ದು ಇದು. ಸರ್ ಆಕ್ಚುಲಿ ಇವರು ಏನ್ rice bath, ದೋಸೆ ಮತ್ತೆ ಇಡ್ಲಿಗೆಲ್ಲ ಇವರು ರೆಡ್ ಚಟ್ನಿನ ಕೊಡ್ತಾರೆ. ಸೊ ಇವರು ರೆಡ್ ಚಟ್ನಿಗೆ ಕಡಲೆಕಾಯಿ ಈ ತರನ ಜಾಸ್ತಿ ಯೂಸ್ ಮಾಡಿ ಮಾಡ್ತಾರೆ. ಸೊ ನೋಡ್ತಾ ಇರ್ಬೋದು ನೀವು, ಇದು ತೆಂಗಿನಕಾಯಿನ ರೆಡಿ ಮಾಡಿ ಇಟ್ಕೊಂಡಿರುವಂತದ್ದು ಇದು. ಆ ಹಾಗೇನೆ ಇವರು ಏನೋ ಒಂದು ನೋಡಿ ಲಾಸ್ಟ್ ಅಲ್ಲಿ ಈ ತರ ಒಂದು ಆ, ಒಗ್ಗರಣೆ ಮಾಡ್ತಾ ಇರುವಂತದ್ದು ಇದು. ಆ ಚಟ್ನಿ ತುಂಬಾ ಚೆನ್ನಾಗಿರುತ್ತೆ ಅವಾಗ ಈ ತರ ಒಂದು ಒಗ್ಗರಣೆ ಮಾಡೋದ್ರಿಂದ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸೊ ಹಾಗೇನೆ ಇವರು ಮೆಣಸಿನಕಾಯಿ ಮತ್ತೆ ಈಗೇನು ಆ ಬೆಳ್ಳುಳ್ಳಿ ಈ ತರ ಒಂದು ಶುಂಠಿ, ಆ ಗ್ರೀನ್ ಚಿಲ್ಲಿ ಇವೆಲ್ಲವೂ ಕೂಡ ಇಲ್ಲಿ ರೆಡಿ ಮಾಡ್ಕೊಂಡಿರುವಂತದ್ದು. ನೆಕ್ಸ್ಟ್ ಏನು ಒಂದು ಒಂದ್ಸರಿ ಖಾಲಿ ಆದ ತಕ್ಷಣ ಅವರು ಮತ್ತೆ ರೆಡಿ ಬೇಕು ಅಂದ್ರೆ ಆ ಮತ್ತೆ ಅಲ್ಲಿ ರೆಡಿ ಮಾಡ್ಕೊತಾರೆ ಚಟ್ನಿನ. ಹಾಗೇನೆ ಇದು ಸೆಟ್ ದೋಸೆ ಮಾಡ್ತಾ ಇರುವಂತದ್ದು. ಏನು ಸೆಟ್ ದೋಸೆ ಮಾಡ್ತಾರೆ ಇದಕ್ಕೆ ಇವರು ಕ್ಯಾರೆಟ್ ಎಲ್ಲ ಯೂಸ್ ಮಾಡ್ತಾರೆ. ಕ್ಯಾರೆಟ್ ಮತ್ತೆ ಕೊಬ್ಬರಿ ಇದು.
ಕ್ಯಾರೆಟ್ ಕೊಬ್ಬರಿ ಎಲ್ಲ ಯೂಸ್ ಮಾಡಿರುವಂತದ್ದು ನೋಡಿ. ಆ ಅಷ್ಟೇ ನೀಟಾಗಿ ಇವರು ಸೆಟ್ ದೋಸೆ ಕೊಡ್ತಾರೆ. ಬೇರೆ ಕಡೆ ಈ ತರ ಎಲ್ಲೂ ಆ ಕ್ಯಾರೆಟ್ ಇರ್ಬೋದು, ಕೊಬ್ಬರಿ ಎಲ್ಲ ಹಾಕ್ಬಾರ್ದು, ಹಾಕ್ತಾರೆ ಇರ್ಬೋದು. ಬಟ್ ಇವರು ಎಲ್ಲವನ್ನು ಕೂಡ ಇಲ್ಲಿ ಸೆಟ್ ದೋಸೆಗೆ ಹಾಕಿ ಕೊಡುವಂತದ್ದು ಇದು.
ಸರ್, ನನ್ನ ಹೆಸರು ಮಹಾದೇವ್ ಅಂತ.
ಹಾ ಓಕೆ ಸರ್. ಇವ್ರ ಹೆಸರು ಸರ್? ಹಾ, ಇವರು ನಿಮ್ ಫ್ರೆಂಡ್ ಏನಾ?
ನಮ್ಮ ಸ್ನೇಹಿತರು ಸರ್.
ಸ್ನೇಹಿತರು. ಓಕೆ ಸರ್.
ನಾವು
ಹಾ ಹೇಳಿ ಸರ್, ಯಾವಾಗಿಂದ ನೀವು ಹೋಟೆಲ್ ಬರ್ತೀರಾ ಏನು?
ಸರ್, ಇಲ್ಲಿ ಹದಿಮೂರು ವರ್ಷದಿಂದ ಹೋಟ್ಲ್ ನಡೀತಾ ಇದೆ, ವಿನಾಯಕ ಮೆಸ್ ಅಂತ ಮದ್ದೂರಲ್ಲಿ.
ಓಕೆ, ಹೌದು.
ಇಲ್ಲಿ ಒಳ್ಳೆ ಟೇಸ್ಟ್ ಮತ್ತೆ ಮನೆ ಊಟದ ತರ ಊಟ ಸಿಗ್ತದೆ.
ಹಾ ಓಕೆ.
ಇಲ್ಲಿ ಬೆಳಗಿನ ತಿಂಡಿ ಆ, ಬಾತು, ಚಿತ್ರಾನ್ನ, ಸೆಟ್ ದೋಸೆ, ಮಸಾಲೆ ದೋಸೆ, ಚಪಾತಿ, ಮತ್ತೆ ಮಧ್ಯಾಹ್ನ ಊಟ mudde, ಅನ್ನ, ಸಾಂಬಾರು ಎಲ್ಲ ಸಸ್ಯಾಹಾರಿ ಚೆನ್ನಾಗಿ ಕೊಡ್ತಾರೆ.
ಹಾ. ಓಕೆ. ಹಾ. ಎಲ್ಲ ಓಕೆ. ಓಕೆ.
ಮನೆ ಊಟದ ತರ ಇರ್ತದೆ ಸರ್.
ಹೌದು.
ಇಲ್ಲಿ ಬಂದು ಎಲ್ಲಾರು ಊಟ ಮಾಡ್ಬೋದು.
ಓಕೆ.
ಮತ್ತೆ ಒಳ್ಳೆ ಆರೋಗ್ಯಕರವಾಗಿರ್ತದೆ.
ಹೌದು.
ಶುಚಿ ಮತ್ತು ರುಚಿ ಎಲ್ಲ ಚೆನ್ನಾಗಿದೆ ಸರ್.
ಚೆನ್ನಾಗಿರುತ್ತೆ. ಓಕೆ. ಮಧ್ಯಾಹ್ನದ ಊಟಕ್ಕೆ ಇವರು ಸಾಂಬಾರು mudde ಮಾಡ್ತಾರೆ.
ಉಪ್ಪು ಸಾಂಬಾರ್ mudde ಮತ್ತೆ ತಿನ್ನೋರ್ಗೆ ಆಮ್ಲೆಟ್ ಇದೆ ಸರ್.
ಓಕೆ. ಓಕೆ.
ವೆಜ್ ಸ್ಪೆಷಲ್ ಏನಂದ್ರೆ ಮತ್ತೊಂದು ಒಬ್ಬಿಟ್ಟು ಸಿಗ್ತದೆ ಸರ್.
ಹೌದಾ?
ಒಬ್ಬಿಟ್ಟು ಮನೆ ಊಟದ ತರ ಇದೆ.
ಹಾ.
ತಿಂಡಿ ಒಳ್ಳೆ ಟೇಸ್ಟ್ ಕೊಡ್ತಾರೆ.
ಓಕೆ.
ಬಂದು ಊಟ ಮಾಡ್ಬೋದು. ಎಲ್ಲ ಸ್ನೇಹಿತರು ಇಲ್ಲೇ ವಿನಾಯಕ ಮೆಸ್ಸಲ್ಲಿ ಬಂದು maddur ಊಟ ಮಾಡಿ ಅಂತ ತಮ್ಮಲ್ಲಿ ಕೇಳ್ಕೊತೀವಿ ಸರ್.
ಊಟ ಮಾಡಿ. ಓಕೆ. ಓಕೆ.
ಆ, ನನ್ನ ಹೆಸರು ಸೋಹನ್ ಅಂತ.
ಓಕೆ.
ಒಂದ್ ಆರು ದಿವಸ ಹಿಂದೆ ಇಂಡಿಯಾಗೆ ಬಂದೆ.
ಹಾ. ಓಕೆ.
ಮತ್ತೆ ನಾನ್ ಇವಾಗ ಮದ್ದೂರಲ್ಲಿ ವಾಸ ಆಗ್ತಿದ್ದೀನಿ.
ಹಾ. ಓಕೆ.
ಆಮ್, ಈ ರೆಸ್ಟೋರೆಂಟ್ಗೆ ಬಂದ್ ಬಂದು ತಿಂತೀನಿ.
ಹೋಟೆಲ್
ಮತ್ತೆ ಇಲ್ಲಿ ಆ, vada ಸೂಪರ್ ಆಗಿದೆ.
vada ಸೂಪರ್ ಆಗಿದೆ. ಓಕೆ.
ಮತ್ತೆ ಆ, ದೋಸೆ, ಮಸಾಲೆ ದೋಸೆ ತುಂಬಾ ಚೆನ್ನಾಗಿದೆ.
ಮಸಾಲೆ ದೋಸೆ ತುಂಬಾ ಚೆನ್ನಾಗಿದೆ.
ಆ, ಚಟ್ನಿ, ಸಾಂಬಾರ್ ಎಲ್ಲ ಚೆನ್ನಾಗಿದೆ.
ಎಲ್ಲ ಚೆನ್ನಾಗಿದೆ.
ಮತ್ತೆ
ಅನ್ ಓಕೆ. ಅಂದ್ರೆ ಡೈಲಿ ಯಾವ ಬಂದ್ರೆ ಯಾವ್ದನ್ನ ಟ್ರೈ ಮಾಡ್ತೀರಾ ನೀವು? ಯಾವ ಐಟಮ್?
ಡೈಲಿ ನಾನು ತುಂಬಾ vada ತಿಂತೀನಿ.
vada ತಿಂತೀರಾ?
vada ತಿಂತೀನಿ ಮತ್ತೆ ಮಸಾಲೆ ದೋಸೆ ತಿಂತೀನಿ.
ಮಸಾಲೆ ದೋಸೆ ತುಂಬಾ ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತೆ.
ಮತ್ತೆ ಹೋಟೆಲ್ ಅಲ್ಲಿ ಟೇಸ್ಟ್, ಹೈಜಿನಿಕ್, ಕ್ಲೀನ್ ಎಲ್ಲ ತುಂಬಾ ಚೆನ್ನಾಗಿದೆ.
ಹಾ, ಎಲ್ಲ ಎಲ್ಲ ಕ್ಲೀನ್ ಇದೆ, ಹೈಜೆನಿಕ್ ಇದೆ.
Same like home home food.
ಹಾ, ಯು ಎಸ್ ಯು ಎಸ್ ಅಲ್ಲಿ ನಾನು ಯು ಎಸ್ ಅಲ್ಲಿ ವಾಸ ಆಗ್ತೀನಿ.
ಹಾ. ಓಕೆ.
ಮತ್ತೆ ಅಲ್ಲಿ ಆ ತುಂಬಾ ಹೈಜೆನಿಕ್ ಇರುತ್ತೆ.
ಹೈಜಿನಿಕ್ ಇರುತ್ತೆ.
ಇಲ್ಲಿ ಆ, ತುಂಬಾ ಹೈಜೆನಿಕ್ ಇದೆ.
ಇದೆ, ಹೈಜಿನಿಕ್ ಇದೆ, ಸೇಮ್ ಆಗಿದೆ.
ಸೇಮ್ ಸೇಮ್ ಆಗಿದೆ, ಸೇಮ್ ಆಗಿದೆ. ಹಾ.
ಓಕೆ. ತುಂಬಾ ಇಷ್ಟ ಆಗಿದೆ hotel.
ಹಾ, good hotel, good hotel.
What you say for customer?
ಎಲ್ಲ ಬನ್ನಿ, ತುಂಬಾ ಚೆನ್ನಾಗಿದೆ ಇಲ್ಲಿ.
ಬನ್ನಿ. ಓಕೆ. ತುಂಬಾ ಚೆನ್ನಾಗಿದೆ. Everything is good.
Everything is good and yeah, thank you.
Yeah, thank you, thank you very much sir. Yeah.
ಆ ನೋಡಿ ಫ್ರೆಂಡ್ಸ್, ಈಗ ನಾನು idli ತಗೊಂಡಿದ್ದೀನಿ, ಅದು ಸಿಂಗಲ್ idli ಬಂದು. ಸೊ ನೋಡಿ ಎಷ್ಟು ಸ್ಮೂತ್ ಆಗಿದೆ ಅಂತ ಆ, ನೋಡ್ತಾ ಇರ್ಬೋದು ನೀವು, ಎಷ್ಟು ಬಿಸಿಯಾಗಿ ಅಷ್ಟೇ ಸ್ಮೂತ್ ಆಗಿದೆ. ಸೊ ನೋಡಿ, ಹಾಗೇನೆ ಇದು ಉದ್ದಿನ ಆ, vada ಮಾಡಿರುವಂತದ್ದು. ಸೊ ಉದ್ದಿನ vada ಕೂಡ ಅಷ್ಟೇ ಕ್ರಿಸ್ಪಿಯಾಗಿ ಬೆಂದಿದೆ. ಆಕ್ಚುಲಿ ಇವರು ಬೇರೆ ಕಡೆ ಹೋದ್ರೆ ನೀವು ಹದಿನೈದರಿಂದ ಹದಿನೈದು ರೂಪಾಯಿ ಚಾರ್ಜ್ ಮಾಡ್ತಾರೆ. ಇವರು ಒಂದು ಫೈವ್ ರುಪೀಸ್ಗೆನೆ ಉದ್ದಿನ vada ಕೊಡ್ತಾ ಇರುವಂತದ್ದು. ಆ ಉದ್ದಿನ vada ಎಲ್ಲ ಒಳಗಡೆ ಎಲ್ಲ ನೀಟಾಗಿ ಬೆಂದಿದೆ. ಸೊ ಬನ್ನಿ, ಈಗ ಯಾವ ತರ ಅಂತ ಟೆಸ್ಟ್ ಮಾಡೋಣ. ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಆಕ್ಚುಲಿ ಈಗ ರೆಗ್ಯುಲರ್ ಕಸ್ಟಮರ್ ಯಾಕೆ ಬರ್ತಾರೆ ಅಂತ ಗೊತ್ತಾಯ್ತು. ಆ, ಇಲ್ಲಿ ಉದ್ದಿನ vada ಮತ್ತೆ idli ತುಂಬಾ ಚೆನ್ನಾಗಿದೆ, ತುಂಬಾ ಸ್ಮೂತ್ ಆಗಿದೆ. ಆ, ನೀವು ಕೂಡ ಬಂದು ಟ್ರೈ ಮಾಡ್ಬೋದು.